ಹಲೋ ಸ್ನೇಹಿತರೆ, ನೀವೀಗ ನೋಡ್ತಾ ಇದ್ದೀರಾ Chanchal Media. ಸರ್ಕಾರಿ ಕಂಪನಿಗಳಲ್ಲಿ ಮತ್ತು ಮಲ್ಟಿನ್ಯಾಷನಲ್ ಕಂಪನಿ ಮುಂತಾದ ಇನ್ನಿತರ ಕಂಪನಿಗಳಲ್ಲಿ ಉದ್ಯೋಗಿಗಳಾಗಿರುವ ಉದ್ಯೋಗಿಗಳಿಗೆ ಭಾರತ ಸರ್ಕಾರವು ನೀಡುವ ಪಿಂಚಣಿ ಮತ್ತು ಉಳಿತಾಯದ ಒಂದು ಯೋಜನೆಯಾಗಿದೆ PF ಅಥವಾ Provident Fund. Employee Provident Fund Organisation EPFO ಸಂಸ್ಥೆಯ ಅಧೀನದಲ್ಲಿ ರಿಜಿಸ್ಟರ್ ಆಗಿರುವಂತಹ ಉದ್ಯೋಗಿಗಳಿಂದ ತಿಂಗಳಿಗೊಮ್ಮೆ ಅವರ ವೇತನದಿಂದಲೇ, ಅವರ ಸ್ಯಾಲರಿಯಿಂದಲೇ ನಿಶ್ಚಿತ ಶತಮಾನ ಹಣವನ್ನು PF ಖಾತೆಗೆ ವರ್ಗಾಯಿಸಲಾಗುವುದು, PF ಅಕೌಂಟ್ಗೆ ವರ್ಗಾಯಿಸಲಾಗುವುದು. ಈ PF ಖಾತೆಯಲ್ಲಿ ಎಷ್ಟು ಹಣ ಇದೆ, PF balance ಎಷ್ಟು ಇದೆ ಎಂದು ತಿಳಿದುಕೊಳ್ಳುವುದು ನಿಮ್ಮ ಭವಿಷ್ಯದ ಯೋಜನೆಗಳನ್ನು ರೂಪಿಸಿಕೊಳ್ಳಲು ಸಹಕಾರಿಯಾಗಿದೆ. ಸ್ನೇಹಿತರೆ, 4 ರೂಪದಲ್ಲಿ ನೀವು PF balance ಅನ್ನು ಚೆಕ್ ಮಾಡಬಹುದು. ಅದರಲ್ಲಿ ಒಂದು ವಿಧಾನವಾಗಿದೆ EPFO portal ಮೂಲಕ, ಅಂದರೆ EPFO ಸಂಸ್ಥೆಯ ಅಧಿಕೃತ ವೆಬ್ಸೈಟ್ ಮೂಲಕ EPFO ಸಂಸ್ಥೆಯ ಅಧೀನದಲ್ಲಿರುವ PF ಖಾತೆಯಲ್ಲಿ ಎಷ್ಟು ಹಣ ಇದೆ ಎಂದು ಚೆಕ್ ಮಾಡುವುದು, ಪರಿಶೀಲಿಸುವುದು. EPFO ಸಂಸ್ಥೆಯ ಅಧಿಕೃತ ವೆಬ್ಸೈಟ್ ಮೂಲಕ ನೀವು PF balance ಪರಿಶೀಲಿಸಲು ನಿಮಗೆ 4 ವಿಷಯಗಳು ಅಗತ್ಯವಾಗಿದೆ. ಒಂದು, UAN number. 12 ಅಂಕೆಯ EPFO ಸಂಸ್ಥೆಯು ನೀಡುವ ಆಧಾರ್ ಕಾರ್ಡ್ನಂತಿರುವ ಯೂನಿಫೈಡ್ ಅಕೌಂಟ್ ನಂಬರ್. ಅದರೊಂದಿಗೆ UAN number login ಮಾಡಲು ಅದರ ಪಾಸ್ವರ್ಡ್ ಗೊತ್ತಿರಬೇಕು. ನಂತರ UAN ನಂಬರ್ನೊಂದಿಗೆ ರಿಜಿಸ್ಟರ್ಡ್ ಮಾಡಿರುವಂತಹ ಮೊಬೈಲ್ ನಿಮ್ಮ ಮುಂದೆ ಇರಬೇಕು. ಯಾಕೆಂದರೆ OTP ಬರುವ ಸಂದರ್ಭದಲ್ಲಿ OTPಯನ್ನು ನೋಡಲು ನಿಮ್ಮ ಕೈಯಲ್ಲಿ UAN ನಂಬರ್ನೊಂದಿಗೆ ರಿಜಿಸ್ಟರ್ಡ್ ಆಗಿರುವಂತಹ ಮೊಬೈಲ್ ನಂಬರ್ ಬೇಕು. ನಂತರ ಇದು ಅಫಿಷಿಯಲ್ ವೆಬ್ಸೈಟ್, ಗೌರ್ಮೆಂಟ್ ವೆಬ್ಸೈಟ್ ಆಗಿರುವುದರಿಂದ ಪ್ರಬಲವಾದಂತಹ ಇಂಟರ್ನೆಟ್ ಕನೆಕ್ಷನ್ ಅನ್ನು ಹೊಂದಿರಬೇಕು. ಇಷ್ಟು ಅಗತ್ಯವಾದಂತಹ ವಿಷಯಗಳು ನಿಮ್ಮಲ್ಲಿದೆ ಅಂದರೆ ನೀವು PF balance ಅನ್ನು ಪರಿಶೀಲಿಸಬಹುದು. ಇನ್ನು ಇಲ್ಲ ಅಂದ್ರೂ ನೀವು ಹೇಗೆ ಪರಿಶೀಲಿಸಬಹುದು ಎಂಬುದನ್ನು ಕೂಡ ಈ ವಿಡಿಯೋದಲ್ಲಿ ತಿಳಿಸಿಕೊಡಲಾಗುತ್ತದೆ. ಈಗ ನಾವು EPFO ಸಂಸ್ಥೆಯ ಅಧಿಕೃತ ವೆಬ್ಸೈಟ್ನಲ್ಲಿ PF balance ಅನ್ನು ಪರಿಶೀಲಿಸುವ ಹಂತವನ್ನು, ವಿಧಾನವನ್ನು ನೋಡೋಣ. ಮೊದಲನೇದಾಗಿ ನೀವು ಗೂಗಲ್ ಹೋಗಿ, ಗೂಗಲ್ನಲ್ಲಿ EPFO ಸ್ಕ್ರೀನ್ನಲ್ಲಿ ತೋರಿಸುತ್ತಿರುವಂತೆ EPFO ಅಂತ ಸರ್ಚ್ ಮಾಡಿ. ಸರ್ಚ್ ಮಾಡಿದಾಗ EPFOನ ಅಧಿಕೃತ ವೆಬ್ಸೈಟ್ ನಿಮಗೆ ಕಾಣಬಹುದು. ನಾನು ನಿಮಗೆ ಡಿಸ್ಕ್ರಿಪ್ಷನ್ನಲ್ಲಿ EPFO website ಕೊಟ್ಟಿರುತ್ತೀನಿ.
ಈ EPFO website ಅನ್ನು ನೀವು ಕ್ಲಿಕ್ ಮಾಡಿ. ಸ್ಕ್ರೀನ್ನಲ್ಲಿ ತೋರಿಸುತ್ತಿರುವಂತೆ EPFO ವೆಬ್ಸೈಟ್ನಲ್ಲಿ ನೀವು ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ನಂತರ ನೀವು EPFO ಸಂಸ್ಥೆಯ ವೆಬ್ಸೈಟ್ನ ಇಂಟರ್ಫೇಸ್ ಅನ್ನು ಕಾಣಬಹುದು. ಇಂಟರ್ಫೇಸ್ ಈ ರೂಪದಲ್ಲಿರುತ್ತೆ. ಓಕೆ, ಇದರಲ್ಲಿ ನೀವು ಈ ಎಡಭಾಗದಲ್ಲಿ ನೋಡುವುದಾದ್ರೆ ಇ ಪಾಸ್ಬುಕ್ ಅಂತ ಆಪ್ಷನ್ ಇದೆ ನೋಡಿ, ನಾನು ತೋರಿಸ್ತಾ ಇದ್ದೀನಿ. ಇ ಪಾಸ್ಬುಕ್ ಅಂತ ಆಪ್ಷನ್ ಇದೆ. ಓಕೆ, ಇ ಪಾಸ್ಬುಕ್ ಮೇಲೆ ಕ್ಲಿಕ್ ಮಾಡ್ಬೋದು. ಇ ಪಾಸ್ಬುಕ್ ಮೇಲೆ ಕ್ಲಿಕ್ ಮಾಡಿದಾಗ ನಿಮಗೆ ಈ ತರ ಒಂದು ಪೇಜ್ ಓಪನ್ ಮಾಡುತ್ತೆ. ಒಂದು ನಿಮಿಷ, ಅದಕ್ಕಿಂತ ಮುಂಚೆ ಇನ್ನು ನೀವು ಈ ಸೈಡಲ್ಲಿ ನೋಡೋದಾದ್ರೆ ಮೊದಲ ಫಸ್ಟ್ ಪೇಜ್ಗೆ ಬಂದೆ ನೋಡಿ. ಇಲ್ಲಿ ನೀವು ಸರ್ವೀಸಸ್ ಅಂತ ಆಪ್ಷನ್ ಇದೆ. ಸರ್ವೀಸಸ್ ಆಪ್ಷನ್ ಅಲ್ಲಿ ಕ್ಲಿಕ್ ಮಾಡಿದಾಗ ಇಲ್ಲಿ ನಿಮಗೆ ಫಾರ್ ಎಂಪ್ಲಾಯೀಸ್ ನೋಡಿ, ಉದ್ಯೋಗಿಗಳಿಗೆ ಅಂತ ಫಾರ್ ಎಂಪ್ಲಾಯೀಸ್ ಅಂತ ಅದರಲ್ಲಿ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದಾಗ ಕೆಳಗೆ ಹೋದರೆ ಅಲ್ಲಿ ನಿಮಗೆ ಮೆಂಬರ್ ಪಾಸ್ಬುಕ್ ಅಂತ ಆಪ್ಷನ್ ಇದೆ. ಮೆಂಬರ್ ಪಾಸ್ಬುಕ್ ಅಂತ ಆಪ್ಷನ್ ಇದೆ, ಅದನ್ನು ಕ್ಲಿಕ್ ಮಾಡಿ. ಯಾವ ರೂಪದಲ್ಲಿ ಕ್ಲಿಕ್ ಮಾಡಿದ್ರು, ಇ ಪಾಸ್ಬುಕ್ ಅಂತ ಕ್ಲಿಕ್ ಮಾಡಿದ್ರು, ಎಡಭಾಗದಲ್ಲಿ ಹೋಗಿ ಇ ಪಾಸ್ಬುಕ್ ಅಂತ ಕ್ಲಿಕ್ ಮಾಡಿದ್ರು, ಅಥವಾ ಸರ್ವೀಸಸ್ ಆಪ್ಷನ್ ಕ್ಲಿಕ್ ಮಾಡಿ ಫಾರ್ ಎಂಪ್ಲಾಯೀಸ್ ಕ್ಲಿಕ್ ಮಾಡಿ ಮೆಂಬರ್ ಪಾಸ್ಬುಕ್ ಅಲ್ಲಿ ಕ್ಲಿಕ್ ಮಾಡಿದ್ರು ನಿಮಗೆ ಇಂತಹ ಒಂದು ಪೇಜ್ ಓಪನ್ ಆಗಿ ಬರುತ್ತೆ. ಲಾಗಿನ್ ಮಾಡುವಂತಹ, ಸೈನ್ ಇನ್ ಮಾಡುವಂತಹ ಪೇಜ್. ಇದರಲ್ಲಿ ನೀವು ನಿಮ್ಮ UAN number type ಮಾಡಿ. UAN number ಅನ್ನು ಆಕ್ಟಿವೇಟ್ ಆಗಿರಬೇಕು. UAN number activate ಮಾಡೋದು ಹೇಗೆ? ನಿಮಗೆ UAN number ಗೊತ್ತಿಲ್ಲ ಅಂದರೆ UAN number ನೀವು ಕಂಡು ಹಿಡಿಯುವುದು ಹೇಗೆ? ಇದೆಲ್ಲ ನಿಮ್ಮ ಮೊಬೈಲ್ನಲ್ಲೇ ಮಾಡ್ಬೋದು. ಆಕ್ಟಿವೇಟ್ UAN number ಅಂತ ಟೈಪ್ ಮಾಡಿದರೆ UAN number activate ಮಾಡುವ ಲಿಂಕ್ ಕಳುಹಿಸಿಕೊಡ್ತೀನಿ. ಇನ್ನು ನೋ your UAN ಅಂತ ಟೈಪ್ ಮಾಡೋದಾದರೆ ನಿಮಗೆ ನಾನು UAN number ಕಂಡು ಹಿಡಿಯುವ ವಿಡಿಯೋವನ್ನು ಕಳುಹಿಸಿಕೊಡ್ತೀನಿ. ಹೀಗೆ ನಿಮಗೆ UAN number ಸಿಗುವಂತಹ ಎಲ್ಲ ರೀತಿಯ ಸಪೋರ್ಟ್ ನಾವು ಮಾಡ್ತೀವಿ. UAN number type ಮಾಡಿ. UAN number type ಮಾಡಿದ ನಂತರ UAN ನಂಬರ್ನ ಪಾಸ್ವರ್ಡ್ ಇರುತ್ತೆ. ಆ ಪಾಸ್ವರ್ಡ್ ಇಲ್ಲಿ ನೀವು ಟೈಪ್ ಮಾಡಬೇಕು. ಇನ್ನು ನಿಮಗೆ ಪಾಸ್ವರ್ಡ್ ಗೊತ್ತಿಲ್ಲ ಅಥವಾ ಮರೆತು ಹೋಗಿದೆ ಅಂದರೆ ನಿಮಗೆ ಇಲ್ಲಿ ಫಾರ್ಗೆಟ್ ಪಾಸ್ವರ್ಡ್ ಮಾಡುವ ಆಪ್ಷನ್ ಇದೆ. ಅದು ನೀವು ನಿಮಗೆ ವಿಡಿಯೋ ಕಳುಹಿಸಿಕೊಡ್ತೀನಿ, ಲಿಂಕ್ ಕಳುಹಿಸಿಕೊಡ್ತೀನಿ. ಅದಕ್ಕೆ ನೀವು ಫಾರ್ಗೆಟ್ ಪಾಸ್ವರ್ಡ್ ಅಂತ ಕಮೆಂಟ್ ಮಾಡಿ. ಓಕೆ, ಪಾಸ್ವರ್ಡ್ ಟೈಪ್ ಮಾಡಿ. ಪಾಸ್ವರ್ಡ್ ಟೈಪ್ ಮಾಡಿದ ನಂತರ ಇಲ್ಲಿ ಕ್ಯಾಪ್ಚಾ ಇರುತ್ತೆ. ಕೆಲವೊಮ್ಮೆ ಹೀಗೆ ಇರ್ಬೋದು, 24 + 4 ಎಷ್ಟು ಅಂತ. ಆಗ ನೀವು 24 + 4 ಎಷ್ಟಾಗ್ತದೆ? 28, 28 ಅಂತ ಆ ಕಾಲಮಲ್ಲಿ ಬರಿಬೇಕು.
ಅಲ್ಲಾದ್ರೆ ಡೈರೆಕ್ಟ್ ನಂಬರ್ ಬರ್ತಿರ್ಬೋದು, 1999 ಅಂತ ಬರ್ತಿರ್ಬೋದು. ಆಗ ನೀವು 199 ಅಂತ ಬರಿಬೇಕು. ಇನ್ನೊಮ್ಮೆ ಕ್ಯಾಪಿಟಲ್ ಅಲ್ಲಿ ಎ ಬರ್ದಿರುತ್ತೆ, ಸ್ಮಾಲ್ ಲೆಟರ್ ಅಲ್ಲಿ ಇ ಬರ್ದಿರುತ್ತೆ, ಬಿಗ್ ಲೆಟರ್ ಅಲ್ಲಿ ಜಿ ಬರ್ದಿರುತ್ತೆ, ಈ ತರ ಎಲ್ಲ ಬರ್ದಿರುತ್ತೆ. ಅದನ್ನು ಸರಿಯಾಗಿ ನೋಡಿ. ಫಸ್ಟಿಗೆ ನೀವು ಬರೆಯುವಾಗ ಕರೆಕ್ಟ್ ಸಿಂಪಲ್ ಆಗಿರುತ್ತೆ. ಆದ ನಂತರ ನೀವು ತಪ್ಪು ಮಾಡಿದ್ರಿ ಅಂತ ಅದು ಕಷ್ಟ ಆಗ್ತಾ ಹೋಗುತ್ತೆ. ಆಗ ಅದರಿಂದ ಫಸ್ಟ್ಗೆ ನೀವು ಜಾಗ್ರತೆಯಲ್ಲಿ ಏನ್ ಕ್ಯಾಪ್ಚಾ ಬರ್ತಿದ್ದಾರೆ ಅದನ್ನು ಜಾಗ್ರತೆಯಲ್ಲಿ ನೋಡ್ಕೊಂಡು ಬರೀ. ಬರ್ದಾದ ನಂತರ ನೀವು ಸೈನ್ ಇನ್ ಅಂತ ಆಪ್ಷನ್ ಇದೆ ನೋಡಿ, ಇಲ್ಲಿ ಸೈನ್ ಇನ್ ಆಪ್ಷನ್ ಅಲ್ಲಿ ಕ್ಲಿಕ್ ಮಾಡಿ. ಸೈನ್ ಇನ್ ಆಪ್ಷನ್ ಅಲ್ಲಿ ಕ್ಲಿಕ್ ಮಾಡಿದಾಗ ನಿಮ್ಮ ಮೊಬೈಲ್ ನಂಬರಿಗೆ ಒಂದು OTP ಹೋಗುತ್ತೆ. UAN ನಂಬರ್ನೊಂದಿಗೆ ರಿಜಿಸ್ಟರ್ಡ್ ಆಗಿರುವಂತಹ ಮೊಬೈಲ್ ನಂಬರಿಗೆ ಒಂದು OTP ಹೋಗುತ್ತೆ. OTP type ಮಾಡಬೇಕು. OTP type ಮಾಡಿದ ನಂತರ ವೆರಿಫೈ ಆಗುತ್ತೆ. ವೆರಿಫೈ ಮಾಡಿ. ವೆರಿಫೈ ಮಾಡಿದ ನಂತರ ನಿಮಗೆ ನಿಮ್ಮ ಪೇಜ್ ಓಪನ್ ಆಗಿ ಬರುತ್ತೆ. ಅದರಲ್ಲಿ ನಿಮ್ಮ ಹೆಸರು ನೋಡ್ಬೋದು, UAN number ನೋಡ್ಬೋದು, ಅನಂತರ ಪಾನ್ ಕಾರ್ಡ್ ನಂಬರ್ ಕೂಡ ಅದರಲ್ಲಿ ತೋರಿಸ್ತಾ ಇರುತ್ತೆ. ಅದರ ನಂತರ ಕೆಳಗೆ ನಿಮ್ಗೆ ಅಲ್ಲಿ ಮೆಂಬರ್ ID ಅಂತ ಒಂದಿದೆ. ನಿಮಗೆ 3-4 ಮೆಂಬರ್ ID ಇದೆ ಅಂದ್ರೆ ನೀವು ಯಾವ ಮೆಂಬರ್ ಐಡಿಯನ್ನು ಆಪ್ಷನ್ ಅನ್ನು ಬೇಕಾದರೂ ಕ್ಲಿಕ್ ಮಾಡ್ಬೋದು. ಅಂದ್ರೆ ನೀವು ಯಾವ PF balance ಅನ್ನು ಚೆಕ್ ಮಾಡ್ತೀರಿ ಆ ಮೆಂಬರ್ ಐಡಿಯನ್ನು ಕ್ಲಿಕ್ ಮಾಡಿ. ಇಲ್ಲಾಂದ್ರೆ ಒಂದು ಮೆಂಬರ್ ID ಇರುತ್ತೆ, ಅದನ್ನು ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ್ರೆ ನಿಮ್ಗೆ ಅಲ್ಲಿ ಕೆಳಭಾಗದಲ್ಲಿ PF balance ತೋರಿಸ್ತಾ ಇರುತ್ತೆ. ನೀವು ನೋಡ್ತಾ ಇದ್ದೀರಿ, ಈಗ PF balance ನ ನಾನು ಸ್ಕ್ರೀನ್ ಶಾಟ್ ತೋರಿಸ್ತಾ ಇದ್ದೀನಿ. ಅಲ್ಲಿ ನಿಮಗೆ PF balance ನ ಇದು ಬರುತ್ತೆ. ಅದರಲ್ಲಿ ನೀವು ಆನ್ಯುವಲ್ ಆಗಿ ನೋಡ್ಬೋದು. PF balance ಅನ್ನು ಆನ್ಯುವಲ್ ಅಂದ್ರೆ ಟ್ರಾನ್ಸಾಕ್ಷನ್ ಮಂತ್ಲಿ ಕಾಂಟ್ರಿಬ್ಯೂಷನ್ ಏನಿದೆ ಅದನ್ನು ಆನ್ಯುವಲ್ ಆಗಿ ನೋಡ್ಬೋದು. ಇನ್ನು ಇಲ್ಲೇ ಆಪ್ಷನ್ ಇದೆ ನೋಡಿ, ಈ ಆಪ್ಷನ್ ಅನ್ನು ಕ್ಲಿಕ್ ಮಾಡುವ ಮೂಲಕ ಓಲ್ಡ್ ಅಂದ್ರೆ ಹಳೆದು, ಫಸ್ಟ್ ಇಂದ ಹಿಡಿದು ಇಲ್ಲಿ ತನಕ ಇರುವ ಎಲ್ಲ ಮಂತ್ಲಿ ಕಾಂಟ್ರಿಬ್ಯೂಷನ್ ಮತ್ತು ಟ್ರಾನ್ಸಾಕ್ಷನ್ ಅನ್ನು ನೀವು ನೋಡ್ಬೋದು. ಇದು ಪಾಸ್ಬುಕ್ ನಿಮ್ದು. ಈ ಪಾಸ್ಬುಕ್ ಅನ್ನು ನೀವು ಡೌನ್ಲೋಡ್ ಮಾಡ್ಬೋದು. ಡೌನ್ಲೋಡ್ ಮಾಡಲಿಕ್ಕೆ ಇಲ್ಲಿ ಒಂದು ಆಪ್ಷನ್ ಇದೆ ನೋಡಿ, ಈ ಆಪ್ಷನ್ ಅನ್ನು ಕ್ಲಿಕ್ ಮಾಡಿ. ಡೌನ್ಲೋಡ್ ಅಂತ ಆಪ್ಷನ್ ಇದೆ, ಆ ಡೌನ್ಲೋಡ್ ಆಪ್ಷನ್ ಅನ್ನು ಕ್ಲಿಕ್ ಮಾಡಿ. ಹಾಗೆ ನೀವು ಪಾಸ್ಬುಕ್ ಅನ್ನು ಡೌನ್ಲೋಡ್ ಮಾಡ್ಬೋದು. ಇನ್ನೊಂದು ವಿಷಯ, ನೀವು ಲಾಗಿನ್ ಆದಾಗ, ಸೈನ್ ಇನ್ ಆದಾಗ ಕೆಲವೊಮ್ಮೆ OTP ಕೇಳಬೇಕಂತ ಇಲ್ಲ, ಹೆಚ್ಚಿನ ಅಂಶ OTP ಕೇಳುತ್ತೆ. OTP ಕೇಳಿ ಆದ ನಂತರ ವೆರಿಫೈ ಆದ ನಂತರ ಈ ಥರ ಪೇಜ್ ಓಪನ್ ಆಗಿ ಬರ್ಬೋದು ಕೆಲವೊಮ್ಮೆ. ಆಗ ನೀವು ಅಲ್ಲಿ ಮೇಲೆ ನೋಡಿ, ನಾನು ಕ್ಲಿಕ್ ತೋರಿಸ್ತಾ ಇದ್ದೀನಿ, ಅಲ್ಲಿ ಪಾಸ್ಬುಕ್ ಅಂತ ಆಪ್ಷನ್ ಇದೆ ನೋಡಿ, ಅಲ್ಲಿ ಪಾಸ್ಬುಕ್ ಮೇಲೆ ಕ್ಲಿಕ್ ಮಾಡಬೇಕು. ಓಕೆ, ಪಾಸ್ಬುಕ್ ಮೇಲೆ ಕ್ಲಿಕ್ ಮಾಡಿದ ನಂತರ ನಿಮಗೆ ಮೆಂಬರ್ ID ಬರುತ್ತೆ. ಮೆಂಬರ್ ID click ಮಾಡಿದ ನಂತರ ಪಾಸ್ಬುಕ್ ನೋಡುವ ಆಪ್ಷನ್ ಬರುತ್ತೆ. ಅಲ್ಲಿ ಇಯರ್ ಬೇಕಾದರೆ ಇಯರ್ ಸೆಲೆಕ್ಟ್ ಮಾಡ್ಬೋದು, ಅಥವಾ ನೀವೇನು ಮಾಡ್ಬೋದು, ಟೋಟಲ್ ಆಗಿ ಎಲ್ಲ ಕೂಡ ಸೆಲೆಕ್ಟ್ ಮಾಡ್ಬೋದು. ಅದಂತರ ಅಲ್ಲಿ ಡೌನ್ಲೋಡ್ ಆಪ್ಷನ್ ಇದೆ. ಡೌನ್ಲೋಡ್ ಆಪ್ಷನ್ ಅಲ್ಲಿ ಕ್ಲಿಕ್ ಮಾಡಿದ ನಂತರ ನಿಮಗೆ ಇಂತಹ ಒಂದು ಪೇಜ್ ಓಪನ್ ಆಗಿ ಬರುತ್ತೆ, ಅಂದ್ರೆ PDF file open ಆಗಿ ಬರುತ್ತೆ. ಅಲ್ಲಿ ಮೇಲೆ ಟ್ರೇಡ್ ಅಂತ ಇದೆ ನೋಡಿ, ಆಪ್ಷನ್ ಟ್ರೇಡ್ ಅಂತ ಇರ್ಬೋದು. ಅಲ್ಲಿ ನೀವು ಟ್ರೇಡ್ ಅಲ್ಲಿ ಕ್ಲಿಕ್ ಮಾಡಿ ನಿಮಗೆ ಯಾವ ಫೈನಾನ್ಷಿಯಲ್ ಇರೋದು ಸ್ಟೇಟ್ಮೆಂಟ್ ಬೇಕಾದದ್ದು ಅದನ್ನು ನೀವು ಪಡೆಯಬಹುದು. ಇಲ್ಲಿ ನಾನು ಸ್ಕ್ರೀನಲ್ಲಿ ತೋರಿಸಿರುವಂತಹ 8 ವಿಷಯಗಳನ್ನು ನೀವು ಈ ಪಾಸ್ಬುಕ್ನಲ್ಲಿ ಪಡೆಯಬಹುದಾಗಿದೆ. ಸರಿಯಾಗಿ ಗಮನಿಸಿ ನೋಡಿ. PF balance ಅನ್ನು ನಿಮ್ಮ ಮೊಬೈಲ್ ಮೂಲಕ EPFO ಸಂಸ್ಥೆಯ ಅಧಿಕೃತ ವೆಬ್ಸೈಟ್ನಲ್ಲಿ ಪರಿಶೀಲಿಸುವಂತಹ ಸಂದರ್ಭದಲ್ಲಿ ಕೆಲವೊಂದು ಸಮಸ್ಯೆಗಳು, ಪ್ರಾಬ್ಲಮ್ಸ್ ಎದುರಾಗುತ್ತೆ. ಅದು ಮತ್ತು ಆ ಪ್ರಾಬ್ಲಮ್ಸ್ ಮತ್ತು ಅದಕ್ಕಿರುವ ಪರಿಹಾರಗಳನ್ನು ನಾವಿಲ್ಲಿ ನಿಮಗೆ ಸೂಚಿಸ್ತಾ ಇದ್ದೀವಿ. ಮೊದಲನೇದಾಗಿ UAN password ಮರೆತಿದೆ. UAN number login ಮಾಡಬೇಕು ಅಂದ್ರೆ ಪಾಸ್ವರ್ಡ್ ಬೇಕು. ಆ ಪಾಸ್ವರ್ಡ್ ನೀವು ಮರೆತಿದ್ದೀರಿ ಅಂದ್ರೆ ನಿಮಗೆ ಫಾರ್ಗಟ್ ಪಾಸ್ವರ್ಡ್ ಅಂತ ಆಪ್ಷನ್ ಇದೆ. ಫಾರ್ಗಟ್ ಪಾಸ್ವರ್ಡ್ ಉಪಯೋಗಿಸಿ ನೀವು ಮೊಬೈಲ್ಗೆ ಒಂದು OTP ಬರುತ್ತೆ. ಫಾರ್ಗಟ್ ಪಾಸ್ವರ್ಡ್ ಕ್ಲಿಕ್ ಮಾಡಿದಾಗ ಅದರಲ್ಲಿ ನೀವು OTP ಅನ್ನು ಕ್ಲಿಕ್ ಮಾಡಿ ನಿಮ್ಮ ಪಾಸ್ವರ್ಡ್ ಅನ್ನು ರೀಸೆಟ್ ಮಾಡಬಹುದಾಗಿದೆ. ಬಹಳ ಸುಲಭದಲ್ಲಿ ಮಾಡಬಹುದು. ಇನ್ನು UAN number activate ಆಗಿಲ್ಲ ಅಂದ್ರೆ, UAN number activate ಆಗಿರೋದಿಲ್ಲ ಕೆಲವರದ್ದು, ಅವರು UAN number ಅನ್ನು ಆಕ್ಟಿವೇಟ್ ಮಾಡಬಹುದು. ನಾವು ವಿಡಿಯೋ ಮಾಡಿದ್ದೇವೆ ಮೊಬೈಲ್ ಮೂಲಕ ಹೇಗೆ UAN number activate ಮಾಡೋದು, ಅದು ನೀವು ಅದನ್ನು ನೋಡಿ UAN number activate ಮಾಡಬಹುದು. ಅಥವಾ ನಿಮ್ಮ ಎಂಪ್ಲಾಯರ್ HR department ಅನ್ನು ಕಾಂಟ್ಯಾಕ್ಟ್ ಮಾಡಿ ನಿಮ್ಮ UAN number ಅನ್ನು ನೀವು ಆಕ್ಟಿವೇಟ್ ಮಾಡಬಹುದು. ಮೂರನೇದಾಗಿ ಪಾಸ್ಬುಕ್ ಓಪನ್ ಮಾಡಿ ವ್ಯೂ ಪಾಸ್ಬುಕ್ ಅಂತ ಆಪ್ಷನ್ಗೆ ಕ್ಲಿಕ್ ಮಾಡ್ಲಿಕ್ಕೆ ಇರುತ್ತೆ. ಆ ವ್ಯೂ ಪಾಸ್ಬುಕ್ ಆಪ್ಷನ್ಗೆ ಕ್ಲಿಕ್ ಮಾಡುವ ಸಂದರ್ಭದಲ್ಲಿ ನಿಮಗೆ ಅಲ್ಲ, ಅಥವಾ ಡೌನ್ಲೋಡ್ ಪಾಸ್ಬುಕ್ ಅಂತ ಕ್ಲಿಕ್ ಮಾಡುವ ಸಂದರ್ಭದಲ್ಲಿ ನಿಮಗೆ ಪಾಸ್ಬುಕ್ ಓಪನ್ ಆಗ್ತಾ ಇಲ್ಲ ಅಂದ್ರೆ ನೀವು PDF reader ಅನ್ನು ಇನ್ಸ್ಟಾಲ್ ಮಾಡಬೇಕಾಗುತ್ತೆ. ಒಂದು ಒಳ್ಳೆ PDF reader ಅನ್ನು ನೀವು ಇನ್ಸ್ಟಾಲ್ ಮಾಡಿ. ಇನ್ನು ಅದು ಕೂಡ ಆಗ್ತಾ ಇಲ್ಲ ಅಂದ್ರೆ ನೀವು ಬೇರೆ ಬ್ರೌಸರ್ ಯೂಸ್ ಮಾಡಿ. ನೀವೀಗ ಕ್ರೋಮ್ ಯೂಸ್ ಮಾಡ್ತಾ ಇರ್ತೀರಾ ಬ್ರೌಸರ್, ನಿಮಗೆ ಬೇರೆ ಬ್ರೌಸರ್ ಅನ್ನು ಯೂಸ್ ಮಾಡ್ಬೋದು. UC browser ಅಂತ ಬೇರೆ ಬ್ರೌಸರ್ ಇದೆ, ಒಪೇರಾ ಅಂತ ಬೇರೆ ಬ್ರೌಸರ್ ಇದೆ, ಕಿವಿ ಅಂತ ಬೇರೆ ಬ್ರೌಸರ್ ಇದೆ. ಮುಂತಾದ ಹಲವಾರು ಬ್ರೌಸರ್ಗಳು ಈಗ ನಿಮಗೆ ಪ್ಲೇಸ್ಟೋರಲ್ಲಿ ಲಭ್ಯವಿದೆ. ಸೆಕ್ಯೂರ್ ಆಗಿರುವಂತಹ ಒಳ್ಳೆಯ ಬ್ರೌಸರ್ ನೋಡಿ. ನಿಮಗೆ ಯಾವಾಗಲೂ ಸೇಫ್ ಅಂದ್ರೆ ಕ್ರೋಮ್. ಇನ್ನು ಕ್ರೋಮಲ್ಲಿ ಆಗ್ಲಿಲ್ಲ ಅಂದ್ರೆ ಬೇರೆ ಬ್ರೌಸರ್ ಯೂಸ್ ಮಾಡ್ಬೋದು, ಅದು ಕೂಡ ಸೆಕ್ಯೂರ್ ಆಗಿರ್ಬೇಕು. ಇನ್ನು ಮತ್ತೊಂದು ಏನಂದ್ರೆ ಈ PDF reader, ಅದು ಎಡಾಬ್ PDF reader ಅಂತ ಒಂದು ಬರುತ್ತೆ, ಅದು ಸೆಕ್ಯೂರು. ಅದಂತ ಬೇರೆ ಕೂಡ ಸೆಕ್ಯೂರ್ ಆಗಿರುವಂತಹ ವೆರಿಫೈ ಆಗಿರುವಂತಹ PDF reader ಇದೆ. ಅದು ನೀವು ಚೆಕ್ ಮಾಡಿಬಿಟ್ಟು ನೀವೇನ್ ಮಾಡಬೇಕು, ಚೆಕ್ ಮಾಡಬೇಕು. ನೀವು ಕಮೆಂಟ್ ಮಾಡೋದಾದ್ರೆ ನಾವು ನಿಮಗೆ ಈ ಸಮಸ್ಯೆಗಳಿರುವ ಕಂಪ್ಲೀಟ್ ಸೊಲ್ಯೂಷನ್ಗಳು ಮಾಡಿರುವಂತಹ ವಿಡಿಯೋಸ್ಗಳನ್ನು ನಾವು ಕಲಿಸಿಕೊಡ್ತೀವಿ. PFಗೆ ಸಂಬಂಧಿಸಿದಂತೆ ನೀವು ಕೆಲವೊಂದು ವಿಷಯಗಳನ್ನು ಯಾವಾಗಲೂ ಗಮನದಲ್ಲಿಟ್ಟುಕೊಳ್ಳಬೇಕು. ಯಾವುದಂದ್ರೆ ಒಂದು UAN number ಮತ್ತು ಪಾಸ್ವರ್ಡ್ ಏನಿದೆ ಅದನ್ನು ನೀವು ಪ್ರೈವಸಿಯಾಗಿ ಸುರಕ್ಷಿತವಾಗಿರಬೇಕು. ಕೇಳಿದವರಿಗೆಲ್ಲ ಪಾಸ್ವರ್ಡ್ ಮತ್ತು UAN ನಂಬರನ್ನು ಕೊಡಬಾರ್ದು.
ಎರಡನೇದಾಗಿ, ತಿಂಗಳಿಗೊಮ್ಮೆ ನೀವು ನಿಮ್ಮ PF balance ಅನ್ನು ಚೆಕ್ ಮಾಡ್ತಾ ಇರಬೇಕು. ಅದು ಅಲ್ಲ ಅಂದರೂ ನೀವೊಂದು ಉದ್ಯೋಗವನ್ನು ಚೇಂಜ್ ಮಾಡುವ ಸಂದರ್ಭದಲ್ಲಿ ನೀವೇನು ಮಾಡಬೇಕು, PF balance ಅನ್ನು ಚೆಕ್ ಮಾಡಬೇಕು. ಆನಂತರ PF distribution ಮಾಡುವಂತಹ ಸಂದರ್ಭದಲ್ಲಿ ಮತ್ತು KYC update ಮಾಡುವಂತಹ ಸಂದರ್ಭದಲ್ಲಿ ನೀವು ಆದಷ್ಟು EPFOನ ಅಧಿಕೃತ ಅಫಿಷಿಯಲ್ ವೆಬ್ಸೈಟ್ ಏನಿದೆ ಅದನ್ನು ಫಾಲೋ ಮಾಡಲಿಕ್ಕೆ ನೀವು ಟ್ರೈ ಮಾಡಬೇಕು. EPFO website ಅನ್ನು ಯೂಸ್ ಮಾಡಬೇಕು. ಆದಷ್ಟು EPFO portal ಅನ್ನು ಯೂಸ್ ಮಾಡಲಿಕ್ಕೆ ನೋಡಬೇಕು. ಯಾವ ಸಂದರ್ಭದಲ್ಲಿ ಅಂದರೆ ಒಂದು PF distribution ಮಾಡುವಂತಹ ಸಂದರ್ಭದಲ್ಲಿ ಮತ್ತು KYC update ಮಾಡುವಂತಹ ಸಂದರ್ಭದಲ್ಲಿ ಇದು ನಿಮಗೆ ಬಹಳ ಉಪಯೋಗಕ್ಕೆ ಬರುತ್ತೆ. ಇನ್ನು OTP ಬರ್ತಾ ಇಲ್ಲ ಅಂದ್ರೆ ಅಥವಾ ಕ್ಯಾಪ್ಚಾ ತೋರಿಸ್ತಾ, ಕೆಲವೊಮ್ಮೆ ಕ್ಯಾಪ್ಚಾ ತೋರಿಸುವುದಿಲ್ಲ, ಅಂತಹ ಸಂದರ್ಭದಲ್ಲಿ ನೀವೇನ್ ಮಾಡಬೇಕು, ಇಂತಹ ಏನು ಪ್ರಾಬ್ಲಮ್ ಬಂದರೂ ನಿಮಗೆ ಏನು ಮಾಡ್ಬೋದು, ನಮಗೆ ಕಮೆಂಟ್ ಮಾಡ್ಬೋದು. ನಾವು ಆದಷ್ಟು ನಿಮಗೆ ಸಪೋರ್ಟ್ ಮಾಡಲಿಕ್ಕೆ ಟ್ರೈ ಮಾಡ್ತೀವಿ. ಓಕೆ, thank you, ಧನ್ಯವಾದಗಳು.